ಅಡಿಮುಟ್ಟದೇನು ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ನಾಳೆಗಳ ದಾರಿಯಲಿ ನಂಬಿಕೆಯ ನೆಲೆಯಾಗಿರಿಸು, ಮುನ್ನಡೆಸು. ಕೈ ಹಿಡಿದು ನಾವಾಡೋ ಪದ ಪದದಲ್ಲೂ ಸಂಚರಿಸು. ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ನೀರಲ್ಲಿ ಮೀನು ಅಡಿ ಮುಟ್ಟದೇನು, ಆ ದೈವದ ನೇನೆ ಎಲ್ಲಾನು. ಹೇ ಶಾರದೆ ದಯ ಪಾಲಿಸು, ಈ ಬಾಳನು ಬೆಳಕಾಗಿಸು. ಹೇ ಶಾರದೆ.
ಏ ಪ್ರಣಯ ರಾಜ ನೋಡುದಲ್ವಾ ಹಾರ. ಅಯ್ಯಯ್ಯ. ಶ್ಯೆ.
ಪಂಚಾಯತಿ.
Srinivas P K S P K S ಅವರು ನಮ್ಮ ಶಾಲೆಯಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾ ಇದ್ದಾರೆ. ಅವರ ಹುಟ್ಟುಹಬ್ಬನ ಒಂದು ವಿಶೇಷ ರೀತಿಯಲ್ಲಿ ಆಚರಿಸ್ಕೊತಾ ಇದ್ದಾರೆ. ನಮ್ಮ ಶಾಲೆಯ ಮಕ್ಕಳಿಗೆ ನೋಟ್ ಪುಸ್ತಕ, ಬ್ಯಾಗು, ಪೆನ್ನು ವಿತರಿಸೋದ್ರ ಮೂಲಕ ಅವರು ಹುಟ್ಟುಹಬ್ಬನ ವಿಶೇಷವಾಗಿ ಆಚರಿಸ್ಕೊತಾ ಇದ್ದಾರೆ. ಭಗವಂತ ಅವರಿಗೆ ಆರೋಗ್ಯ, ಆಯುಷ್ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ಹಾಗೆ ಈ ರೀತಿ ಇನ್ನು ಬಡ ಮಕ್ಕಳಿಗೆ ಸಹಾಯ ಮಾಡ್ತಕ್ಕಂತಹ ಗುಣ ಅವರಲ್ಲಿ ಇನ್ನೂ ಬೆಳೀಲಿ ಅಂತ ಹೇಳ್ತಾ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತೇನೆ ಈ ದಿವಸ.
ಯುವ ಮುಖಂಡರು ಪಿ ಕೆ ಶ್ರೀನಿವಾಸಣ್ಣನವರು, ಆ ಸಮಾಜ ಸೇವಕರು, ಯುವ ಮುಖಂಡರು, ಯುವಕರ ಆಶಾ ಕಿರಣರಂತ ಪಿ ಕೆ ಶ್ರೀನಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರು ಹಲವಾರು ವರ್ಷಗಳಿಂದ ಶಾಲಾ ಮಕ್ಕಳಿಗೆ, ಆ ಬಡವರಿಗೆ ಈ ರೀತಿ ಹಲವಾರಂತ ಆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಅವ್ರು ಇನ್ನಷ್ಟು ಆ, ಈ ರೀತಿ ಕೆಲಸ ಕಾರ್ಯಗಳನ್ನು ಮಾಡಿ ಒಳ್ಳೆ ಹೆಸರು ತರಬೇಕು ಅಂತ ಆ ದೇವರಲ್ಲಿ ಪ್ರಾರ್ಥಿಸುತ್ತೇವೆ. ಅದೇ ಕೂಡ ರಾಜಕೀಯದಲ್ಲೂ ಕೂಡ ಅತಿ ಎತ್ತರವಾಗಿ ಬೆಳೆಯುತ್ತಿರುವ ಶ್ರೀನಣ್ಣನವರಿಗೆ ಆ ಶುಭ ಹಾರೈಸ್ತೇವೆ. ಧನ್ಯವಾದಗಳು.
ಆ, ಇವತ್ತು ನಮ್ಮ ಪೂಜಾರಮ್ಮನಹಳ್ಳಿ ಸೀನಣ್ಣವರ ಹುಟ್ಟುಹಬ್ಬವನ್ನ ನಮ್ಮ ಹೊಸಕೋಟೆ ತಾಲೂಕಿನ ಸರ್ಕಾರಿ ಶಾಲೆಗಳ ಜೊತೆ, ಅವರ ಮಕ್ಕಳ ಜೊತೆ ಆಚರಣೆ ಮಾಡ್ಕೊಳ್ತಾ ಇದ್ದಾರೆ. ಅವರು ಪ್ರತಿ ವರ್ಷನೂ ಒಂದು ಡಿಫ್ರೆಂಟ್ ಆಗಿ ಶಾಲಾ ಮಕ್ಕಳನ್ನ ಮ- ಗುರುತಿಸುವಂತದ್ದು ಮತ್ತೆ ಆ ಉತ್ತಮವಾದಂತ ಗುಣಮಟ್ಟ ಶಿಕ್ಷಣಕ್ಕೋಸ್ಕರ ನಾವು ಏನಿವತ್ತು ಎನ್ ಜಿ ಒಸ್ ಇರ್ಬೋದು, ಸ್ವಯಂ ಸೇವಾ ಸಂಸ್ಥೆಗಳಿರ್ಬೋದು, ಮತ್ತೆ ಈ ರೀತಿ ದಾನಿಗಳ ನೆರವಿನಿಂದ ಶಾಲೆಗಳು, ಸರ್ಕಾರಿ ಶಾಲೆಗಳು ಗುಣಮಟ್ಟದ ಶಿಕ್ಷಣ ನೀಡ್ಲಿಕ್ಕೋಸ್ಕರ ಇವರು ನಿರಂತರವಾಗಿ ಸುಮಾರು ಒಂದು ಏಳು ವರ್ಷಗಳಿಂದ ಪ್ರತಿ ಒಂದು ಊರಲ್ಲಿ ಆ, ಹೆಚ್ಚು ಕಮ್ಮಿ ಈಗಾಗಲೇ ಒಂದು ಮೂವತ್ತು ಶಾಲೆಗಳನ್ನ ಹೊಸಕೋಟೆ ಆದ್ಯಂತ ಕವರ್ ಮಾಡಿದ್ದಾರೆ. ಪ್ರತಿ ವರ್ಷನೂ ಕೂಡ ಮಕ್ಕಳಿಗೆ ಬ್ಯಾಗು, ಬುಕ್ಸ್ ಕೊಡುವಂತದ್ದು, ಈ ರೀತಿಯಾದಂತ ಒಂದು ಶೈಕ್ಷಣಿಕ ಚಟುವಟಿಕೆಗಳಿಗೆ ಅವರು ನೆರವು ನೀಡ್ತಾ ಇದ್ದಾರೆ. ಭಗವಂತ ಅವರಿಗೆ ಇನ್ನಷ್ಟು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಲಿ, ಮತ್ತೆ ಅವರು ರಾಜಕೀಯವಾಗಿ ಕೂಡ ಹೆಚ್ಚಿನ ಒಂದು ಶಕ್ತಿಯನ್ನ ಭಗವಂತ ಕೊಡ್ಲಿ. ಆ ನಿಟ್ಟಿನಲ್ಲಿ ಅವರಿಗೆ ಆ ಮಾನ್ಯ ಶಾಸಕರು ಕೂಡ ಅವರನ್ನ ಗುರುತಿಸಿ, ಅವರ ಒಂದು ಸಮಾಜ ಸೇವೆಯನ್ನ ಗುರುತಿಸಿ ಅವ್ರಿಗೆ ಉನ್ನತವಾದಂತ ಸ್ಥಾನಮಾನಗಳನ್ನು ಕೂಡ ಕಲ್ಪಿಸ್ಕೊಟ್ರೆ ಅವರು ಕೂಡ ಇನ್ನಷ್ಟು ಬೆಳಿಲಿಕ್ಕೂ ಕೂಡ ಸಾಧ್ಯ ಆಗುತ್ತೆ. ಹಾಗಾಗಿ ಆ, ವಿಶೇಷವಾಗಿ ಅವರು ಕರ್ನಾಟಕ ಯಾದವ ಯುವ ವೇದಿಕೆ ರಾಜ್ಯಾಧ್ಯಕ್ಷರು ಆಗಿ ಸಮುದಾಯದ ಕೆಲಸನೂ ಕೂಡ ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಸಮುದಾಯದ ಪರವಾಗಿ ಹಾಗೂ ನಮ್ಮ ಹೊಸಕೋಟೆ ತಾಲೂಕಿನ ಜನತೆಯ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಇದ್ದಾನೆ.
ಆ, ನನ್ನ ಹುಟ್ಟುಹಬ್ಬಕ್ಕೆ ನನ್ನ ಆತ್ಮೀಯ ಬಂಧುಗಳು, ವಿಶೇಷವಾಗಿ ಚಿಕ್ಕನಹಳ್ಳಿ ಗ್ರಾಮಸ್ಥರು, ಅದೇ ರೀತಿ ಶಾಲಾ ಸಿಬ್ಬಂದಿ, ಮುಖ್ಯೋಪಾಧ್ಯಾಯರಾದ ಸರಸ್ವತಿ ಮೇಡಮ್, ಆ ಸಹಪಾಠಿಗಳಾದಂಥ ಲಲಿತಾ ಮೇಡಮು, ಮಮತಾ ಮೇಡಮ್ ಅವರಿಗೂ, ನನ್ನ ಗ್ರಾಮ ಪಂಚಾಯತಿ ಸದಸ್ಯ ನಾರಾಯಣ ಸ್ವಾಮಿ ಅವರು, ಎಸ್ ಡಿ ಎಂ ಸಿ ಅಧ್ಯಕ್ಷರಾದಂಥ ಗಂಗಾಧರ್ ಅವ್ರಿಗೂ, ಹಾಗೆ ಇನ್ನೂ ಅತಿ ಮುಖ್ಯವಾಗಿ ನಮ್ಮ ಪುಟಾಣಿ ಮಕ್ಕಳು, ಈ ಶಾಲಾ ಮಕ್ಕಳು, ಸರ್ಕಾರಿ ಶಾಲೆಯಲ್ಲಿ ಇಷ್ಟೊಂದು ಜನ ಇದ್ದಾರೆ ಅಂತ ನನಗೊಂದೆಲ್ಲ ಹೆಮ್ಮೆ ಆಗುತ್ತೆ.
ಲಲಿತಾ, ಮಮತಾ.
ನನಗೆ ಗೊತ್ತೇ ಇಲ್ಲ ಚಿಕ್ಕನಹಳ್ಳಿಯಲ್ಲಿ ಇಷ್ಟು ಜನ ಇದ್ದಾರೆ ಅಂದ್ಬಿಟ್ಟು. ಹಾಗಾಗಿ ಚಿಕ್ಕನಹಳ್ಳಿ ನನಗೆ ಆಯ್ಕೆ ಮಾಡಿಕೊಟ್ಟಂತ ಚಿಕ್ಕನಹಳ್ಳಿ ಗ್ರಾಮಸ್ಥರು, ಸಿಬ್ಬಂದಿ ವರ್ಗ, ಟೀಚರ್ಸು, ಆಮೇಲೆ ನಮ್ಮ ಸ್ನೇಹಿತರು, ಚಿಕ್ಕ ಎಲ್ಲರಿಗೂ ನನ್ನ ಒಂದು ಸಣ್ಣ ಒಂದು ಕಿರು ಸೇವೆ ಮಾಡೋಕೆ ಅವಕಾಶ ಮಾಡಿಕೊಟ್ಟು ನನ್ನ ಹುಟ್ಟುಹಬ್ಬ ಜ್ಞಾಪಕಾರ್ಥವಾಗಿ ಎಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು. ನನ್ನ ಪ್ರತಿಯೊಂದು ಕ- ಅದು ಅಭಿವೃದ್ಧಿ ಕಾರ್ಯಗಳಿಗೂ, ನನ್ನ ಪ್ರತಿಯೊಂದು ಹುಟ್ಟುಹಬ್ಬಕ್ಕೂ ಸಹ ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರು, ಅದೇ ರೀತಿ ಮಾಜಿ ಸಂಸದರಂತ ಶ- ಶರತ್ ಬಚ್ಚೆ ಶ- ಬಚ್ಚೇಗೌಡ ಅಪ್ಪಾಜಿ ಅವರು, ಹಾಗೆ ಪ್ರತಿಭಾ ಶರತ್ ಬಚ್ಚೇಗೌಡರು ನನಗೆ ಪ್ರೋತ್ಸಾಹ ಮಾಡಿ ಪ್ರತಿಯೊಂದು ನನ್ನ ಅಭಿವೃದ್ಧಿ ಕಾರ್ಯಗಳಿಗೆ ಅವರು ನನಗೆ ಬೆನ್ನೆಲುಬಾಗಿ ನಿಂತಿದ್ರೆ, ಈ ದಿನ ಅವರು ಕೆಲವೊಂದು ಕಾರಣಾಂತರಗಳಿಂದ ಹೊಸಕೋಟೆನಲ್ಲಿ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ಹಾಗಾಗಿ ಅವ್ರು ಬರಲು ಆಗೋದಿಲ್ಲ. ಹಾಗಾಗಿ ಅವರ ಪರವಾಗಿ ನಾನು ಸಿಬ್ಬಂದಿ ವರ್ಗಕ್ಕೆ, ನಮ್ಮ ಮಕ್ಕಳಿಗೆ ಒಂದು ಅವರ ಪರವಾಗಿ ನಾನು ಒಂದು ವಿಶೇಷ ಧನ್ಯವಾದಗಳು ಹೇಳಿ, ನನಗೆ ಅವರ ಗಾಡ್ ಫಾದರ್ ಬೆನ್ನೆಲುಬಾಗಿ ಅವ್ರು ನನಗೆ ಸದಾ ನನ್ನ ಜೊತೆಲಿ ಇದ್ದಾರೆ ಅಂತೇಳಿ ಈ ದಿನ ತಿಳಿಸುತ್ತಾ ನನ್ನ ನನ್ನ ರಾಜಕೀಯ ಜೀವನ ಅವ್ರ ಮಾರ್ಗದರ್ಶನದಲ್ಲೇ, ವಿಶೇಷವಾಗಿ ಬಚ್ಚೇಗೌಡರ ಹಾದಿಯಲ್ಲಿ ಬೆಳೆದು ಬಂದು ಈಗ ಶರತ್ ಬಚ್ಚೇಗೌಡರ ಜೊತೆಯಲ್ಲಿ ಅವರ ಬೆನ್ನೆಲುಬಾಗಿ, ಅವ್ರ ಜೊತೆಯಾಗಿ, ಅವ್ರ ಸಹಪಾಠಿಯಾಗಿ ನಾನು ಸದಾ ಅವ್ರ ಜೊತೆಯಲ್ಲಿ ನನ್ನ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.